ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಜಕೀಯದಲ್ಲಿ ಹೀಗೆಲ್ಲ ಆಗತ್ತಾ ಅಂತ ದಯವಿಟ್ಟು ನನ್ನ ಕೇಳಬೇಡ್ರಿ. ಯಾಕೆಂದರೆ ಹೀಗೆಲ್ಲ ಆಗೋದಕ್ಕೆ ಅದಕ್ಕೆ ರಾಜಕೀಯ ಅಂತ ಹೇಳ್ತೀವಿ. ನಾವು ಮಾತಾಡುವಾಗ ಯಾವುದಾದ್ರೂ ಒಂದು ಗುಂಪಿನ ಬಗ್ಗೆ, ಯಾವುದಾದ್ರೂ ಒಬ್ಬ ವ್ಯಕ್ತಿ ಬಗ್ಗೆ ಮಾತನಾಡುವಾಗ ಯಾವ ತುಂಬ ರಾಜಕೀಯ ಮಾಡ್ತಾನೆ ರೀ ಅವನು ಅಂತ ಹೇಳ್ತೀವಿ. ಅಂದರೆ ತುಂಬ ಕಳಪೆಯಾಗಿ ಆ ಶಬ್ದವನ್ನು ಬಳಸ್ತೀವಿ. ಏನು ಹಂಗಂದರೆ ಏನಪ್ಪ ಅಂತಂದರೆ, ಯಾವ ವ್ಯಕ್ತಿಗೆ ಒಂದು ವಿಚಾರಧಾರೆಯೇ ಇಲ್ಲವೋ, ತನ್ನ ಕೆಲಸವನ್ನು ಮಾಡ್ಕೊಳ್ಳಿಕ್ಕೆ ಏನು ಬೇಕಾದರೂ ಪಲ್ಟಿ ಹೊಡಿಲಿಕ್ಕೆ ಸಿದ್ಧನಿರ್ತಾನೋ ಅಂಥ ವ್ಯಕ್ತಿಗೆ ನಾವು ರಾಜಕೀಯ ಮಾಡ್ತಾ ಇದ್ದಾನೆ ಅಂತ ಹೇಳ್ತೀವಿ. ಇದನ್ನು ಯಾಕೆ ಇಷ್ಟು ಪ್ರಸ್ತಾಪ ಮಾಡ್ತಾ ಇದ್ದಾನೆ ಮುನ್ನೋಡಿ ಅಂದರೆ, ಅರವಿಂದ್ ಕೇಜ್ರಿವಾಲ್ ನಿನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೀವು ಗಮನಿಸಿದಿರೋ ಅಲ್ಲೋ ಗೊತ್ತಿಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ ಭಾಳ ದೊಡ್ಡ ಮಟ್ಟದ ಸುದ್ದಿಯನ್ನು ಮಾಡುವಂಥ ವ್ಯಕ್ತಿಯಾಗಿ ಉಳಿದಿಲ್ಲ. ರಾಜಕೀಯವಾಗಿ ಆತ ಈಗಿನ ಪರಿಸ್ಥಿತಿಯಲ್ಲಿ ಅಪ್ರಸ್ತುತ, ಅಪ್ರಸಕ್ತವಾದಂಥ ವ್ಯಕ್ತಿ ಆತ. ಆತ ಈ ಹೇಳಿಕೆಯನ್ನು ಕೊಟ್ಟದ್ದನ್ನು ನಾನು ಯಾಕೆ ಪ್ರಸ್ತಾಪ ಮಾಡ್ತೀನಿ ಅಂತ ನಿಮ್ಗೆ ಆಮೇಲೆ ಗೊತ್ತಾಗ್ತದೆ. ಆತ ಹೇಳಿದ್ದಾರೆ, ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಪ್ರಮುಖ ಆರೋಪಿಗಳನ್ನು ಇಲ್ಲಿಯವರೆಗೂ ಯಾಕೆ ಬಂಧಿಸಿಲ್ಲ ಅಂತ ಹೇಳ್ತಾರೆ. ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅವರು? ಅವರು ಸೋನಿಯಾ ಗಾಂಧಿ ಬಗ್ಗೆ, RahulGandhi ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವರು ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಅವರಿಗೆ ನ್ಯಾಷನಲ್ ಹೆರಾಲ್ಡ್ ಯಾಕೆ ನೆನಪಾಯಿತು? RahulGandhi ಇಂಡಿಯಾ ಅಲಯನ್ಸ್ನಲ್ಲಿ ಮಾಡಿದ ಸಂದರ್ಭದಲ್ಲಿ ನಿತೀಶ್ ಕುಮಾರ್ ಎಲ್ಲರ ಜೊತೆ ಸೇರಿ, ಆವಾಗ ಈ ಅರವಿಂದ್ ಕೇಜ್ರಿವಾಲ್ ಆ ಗುಂಪಿನಲ್ಲಿ ಅತ್ಯಂತ ಪ್ರಮುಖರಲ್ಲಿ ಪ್ರಮುಖನಾಗಿ ಇದ್ದಂಥ ವ್ಯಕ್ತಿ. ಹೇಗಾದರೂ ಮಾಡಿ ನರೇಂದ್ರ ಮೋದಿಯನ್ನು ಹಣಿಯಬೇಕು ಅಂತ ಒಂದು ಏನು ಚಂಡಾಳ ಚೌಕಳಿಗಳು ಸೇರ್ಕೊಂಡಿದ್ರಲ್ಲ, ಅದರಲ್ಲಿ ಪ್ರಮುಖನಾದಂಥ ವ್ಯಕ್ತಿ ಈತ. ಈತ ಮುಂದೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅದೇ ಕಾಂಗ್ರೆಸ್ಸಿನ ಜೊತೆ ಮೈತ್ರಿಯನ್ನು ಮಾಡ್ಕೋತಾರೆ. ಮುಂದೆ ಹರಿಯಾಣ ಚುನಾವಣೆಯ ಸಂದರ್ಭದಲ್ಲಿ ಬೇರೆಯಾಗಿ ಪ್ರತ್ಯೇಕವಾಗಿ ಸ್ಪರ್ಧಿಸುವ ಪ್ರಯತ್ನ ಮಾಡ್ತಾರೆ. ದಿಲ್ಲಿಯಲ್ಲಿ ಲಗಾಟಿ ಹೊಡಿತಾರೆ, ಹರಿಯಾಣದಲ್ಲಿ ಕಾಂಗ್ರೆಸ್ ಲಗಾಟಿ ಹೊಡೆಯತ್ತೆ. ನಮ್ಮದು ಅವ್ರದ್ದು ಕೇವಲ ಎಂಗೇಜ್ಮೆಂಟ್ ಮಾತ್ರ, ಮದುವೆ ಮಾಡಿಕೊಂಡಿಲ್ಲ ಅಂತ ಹೇಳ್ತಾರೆ. ನಮ್ಮದು ಅವ್ರದ್ದು ಹನಿಮೂನ್ ಇಲ್ಲ ಅಂತ ಹೇಳ್ತಾರೆ. ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ನಿಂದ ಪಲ್ಟಿ ಹೊಡೆದು ಹೊರಗಡೆ ಬರ್ತಾರೆ. ಅರವಿಂದ್ ಕೇಜ್ರಿವಾಲ್ಗೆ ಇದೆಲ್ಲ ತೀರಾ ಸ್ವಾಭಾವಿಕ. ಅರವಿಂದ್ ಕೇಜ್ರಿವಾಲ್ ಅಂದರೆ ಅನ್ಪ್ರೆಡಿಕ್ಟಬಲ್ ಕ್ಯಾರೆಕ್ಟರ್ ಅಂತೇಳಿ. ಆತನ ಹೀಗೆ ಅಂತ ನೀವು ಹೇಳಲಿಕ್ಕೆ ಸಾಧ್ಯವೇ ಇರಲಾರ್ದಂಥ ವ್ಯಕ್ತಿ. ಕೆಲವು ರಾಜಕಾರಣಿಗಳು ಆ ರೀತಿ ಇದ್ದಾರೆ. ಒಂದು SharadPawar ಆ ರೀತಿ ಇದ್ದಾರೆ, ಇನ್ನೊಂದು ಅರವಿಂದ್ ಕೇಜ್ರಿವಾಲ್ ಆ ರೀತಿ. ಕೆಲವೊಂದು ವ್ಯಕ್ತಿಗಳು ಈ ರೀತಿಯಾದಂಥ, ಅಂದರೆ ಒಂದು ವಿಚಾರಧಾರೆಗೆ ಅಂಟಿಕೊಂಡು ನಿರಂತರವಾಗಿ ಹೋರಾಟ ಮಾಡುವ ಅಥವಾ ರಾಜಕೀಯದಲ್ಲಿ ತನ್ನದೇ ಆದಂಥ ವಿಶಿಷ್ಟವಾದಂಥ ಅಸ್ತಿತ್ವ ಉಳಿಸ್ಕೊಂಡಂಥ ರಾಜಕಾರಣಿಯಾಗಿ ಉಳಿಲೇ ಅಲ್ಲ ಅವರು.
ಇಷ್ಟೆಲ್ಲ ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಯಾವ ಕಾಂಗ್ರೆಸ್ಸಿನ ನಂಟಿನ ಮೂಲಕ ರಾಜಕಾರಣದಲ್ಲಿ NarendraModi, AmitShah ಅವ್ರನ್ನ ಹಣಿಯಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರಿದ್ದರು. ಇದ್ದಕ್ಕಿದ್ದ ಹಾಗೆ ಕಾಂಗ್ರೆಸ್ಸನ್ನು ತೊರೆದದ್ದು ಯಾಕೆ? ಈಗ ಕಾಂಗ್ರೆಸ್ಸನ್ನು ಟಾರ್ಗೆಟ್ ಮಾಡಿ ರಾಬರ್ಟ್ ವಾಡ್ರಾ ಜೈಲಿಗೆ ಹೋಗಲಿ ಅಂತಾರೆ, ಸೋನಿಯಾ ಗಾಂಧಿ ಜೈಲಿಗೆ ಹೋಗಲಿ ಅಂತಾರೆ, RahulGandhi ಜೈಲಿಗೆ ಹೋಗಲಿ ಅಂತಾರೆ. ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ? ಯಾಕೆ ಇದ್ದಕ್ಕಿದ್ದ ಹಾಗೆ ನೆನಪಾಯಿತು? ಹಾಗೆ ನೋಡಿದರೆ ದಿಲ್ಲಿಯ ರಾಜಕಾರಣದಲ್ಲಿ ಈಗ ಅರವಿಂದ್ ಕೇಜ್ರಿವಾಲ್ ಸುದ್ದಿಯಲ್ಲೇ ಇಲ್ಲ. ಅವರು ಸಂಪೂರ್ಣವಾಗಿ ತಮ್ಮನ್ನು ತಾವು ಪಂಜಾಬ್ದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಏಕೆಂದರೆ ಅವರ ಪಕ್ಷದ ಅಧಿಕಾರ ಇರೋದು ಈಗ ಪಂಜಾಬ್ನಲ್ಲಿ, ಆಮ್ ಆದ್ಮಿ ಪಾರ್ಟಿಯ ಸರ್ಕಾರ. ಅಲ್ಲಿ ಒಬ್ಬ ವ್ಯಕ್ತಿಯನ್ನು ರಾಜೀನಾಮೆ ಕೊಡಿಸಿ ತಾವು ರಾಜ್ಯಸಭಾ ಸದಸ್ಯರಾಗಬೇಕು ಅಂತ ಬಯಸಿದ್ದಾರೆ ಅಂತ ನಾವು ಈ ಹಿಂದೆ ಸುದ್ದಿಯನ್ನು ಕೂಡ ಮಾಡಿದ್ವಿ. ಒಬ್ಬ ವ್ಯಕ್ತಿ ರಾಜಕಾರಣಿಯಾಗಿದ್ದಾಗ ಆತನಿಗೆ ಗೂಟದ ಕಾರು, ಜೊತೆಗೆ ಭದ್ರತಾ ವ್ಯವಸ್ಥೆ, ಒಂದು ಸರ್ಕಾರಿ ಬಂಗ್ಲೆ, ಒಂದಷ್ಟು ಜನ ಆಳು ಕಾಳುಗಳು ಇಲ್ಲದೆ ಹೋದರೆ ಆತ ಇದ್ದಕ್ಕಿದ್ದ ಹಾಗೆ ಕುಬ್ಜನಾಗಿ ಬಿಡ್ತಾನೆ. ಆತ ಒಮ್ಮಿಂದೊಮ್ಮೆಲೆ ಉಡುಗಿ ಹೋಗ್ತಾನೆ. ಇವೆಲ್ಲವನ್ನು ಇದ್ದಾಗ ಮಾತ್ರ ಆತ ರಾಜಕಾರಣದಲ್ಲಿ ಅಧ್ವರ್ಯವಾಗಿ ಮೆರೀತಾನೆ ಅಂತ ನೀವು ಯಾರನ್ನು ಬೇಕಾದರೂ ನೋಡಿದಾಗ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಹೀಗೆ ಪಂಜಾಬ್ದಲ್ಲಿ ತನ್ನ ವಾಸ್ತವ್ಯವನ್ನು, ಮೊಕ್ಕಾಮನ್ನು ಹೂಡಿದಂಥ ವ್ಯಕ್ತಿ, ವಸ್ತಿ ಹೂಡಿದಂಥ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ದಿಲ್ಲಿಗೆ ಬಂದು ಈ ರೀತಿ ಹೇಳಿಕೆಯನ್ನು ಯಾಕೆ ಕೊಡ್ತಾ ಇದ್ದಾರೆ? ಭಾಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ ಇದು. ನೋಡಿ, ನೀವು ಇಂಡಿಯಾ ಅಲಯನ್ಸ್ನ ಅವರ ಸಭೆಗಳನ್ನು ನೋಡಿದ್ದೀರಿ. ಫಸ್ಟಿಗೆ ನಿತೀಶ್ ಕುಮಾರ್ ಅದನ್ನ ಪ್ರಾರಂಭ ಮಾಡಿದರು, ನಂತರ ನಿತೀಶ್ ಕುಮಾರ್ ಬಿಟ್ಟು ಹೊರಗಡೆ ಬಂದರು, ಭಾರತೀಯ ಜನತಾ ಪಾರ್ಟಿ ಜೊತೆ ತಮ್ಮ ಸಖ್ಯವನ್ನು ಮಾಡಿದರು, ಅದೆಲ್ಲ ತಮ್ಗೆ ಗೊತ್ತಿದೆ. ಅಲ್ಲಿ ತುಂಬ ಪ್ರಮುಖವಾಗಿ ಅಗ್ರಗಣ್ಯರಾಗಿ ಮೆರಿತಾ ಇದ್ದಂಥ ವ್ಯಕ್ತಿ ಯಾರು? ಇಬ್ಬರು ಬಹಳ ಪ್ರಖರವಾಗಿದ್ದಂಥವ್ರು. ಒಂದು ಮಮತಾ ಬೇಗಂ, ಎರಡನೇದು SharadPawar. SharadPawar ಡೇ ಒನ್ನಿಂದ ಹೇಳ್ತಾ ಇದ್ದದ್ದು ಏನು ಅಂತಂದರೆ, ನಾವೆಲ್ಲ ಒಗ್ಗಟ್ಟಾಗಿ ನಿಂತು ಹೋರಾಟ ಮಾಡೋಣ, ಒಂದು ಸಿಂಗಲ್ ಪಾಯಿಂಟ್ ಪ್ರೋಗ್ರಾಮ್ ಅಂತ ಮಾಡೋಣ, ಅದ್ರ ಮೂಲಕ ಎಲ್ಲ ಹೋರಾಡೋಣ. ಎಲ್ಲ ಬೇರೆ ಬೇರೆ ರೀತಿಯಾದಂಥ ವಿಚಾರಧಾರೆಯ ಮೂಲಕ ಮಾಡಲಿಕ್ಕಾಗಲ್ಲ. ಮೊದಲು ಅಜೆಂಡಾ ರೆಡಿ ಮಾಡ್ಕೊಳ್ಳೋಣ, ಆಮೇಲೆ ಹೋರಾಟ ಮಾಡೋಣ. ಶರದ್ ಪವಾರ್ ಮಾತಿಗೆ ತುಂಬ ಬೆಲೆ ಇತ್ತು ಇಂಡಿಯಾ ಅಲಯನ್ಸಲ್ಲಿ. ಆದರೆ ಕಾಲಾಂತರದಲ್ಲಿ ಸ್ವತಃ ಯಾರು ಮಹಾವಿಕಾಸ್ ಅಘಾಡಿ ಅನ್ನುವಂಥ ಒಂದು ಒಕ್ಕೂಟವನ್ನು, ಸಾಧ್ಯವೇ ಇರಲಾರ್ದಂಥ ಒಕ್ಕೂಟ ಅದು. ಕಾಂಗ್ರೆಸ್ಸು ಶರದ್ ಪವಾರ್ ಒಟ್ಟಾಗಬಹುದೇ ವಿನಾ ಕಾಂಗ್ರೆಸ್ಸು ಶಿವಸೇನೆ ಒಟ್ಟಾಗುವುದನ್ನು ಯಾರು ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. ಏಕೆಂದರೆ ಬಾಳಾ ಸಾಹೇಬ್ ಠಾಕ್ರೆ ಅವರು ಒಂದೊಂದು ಸಲ ಶಬ್ದಗಳು ತಪ್ಪು ಬಂದ್ಬಿಡ್ತಾವೆ ಹೆಸರು ಹೇಳುವಾಗ, ಕ್ಷಮಿಸಿ. ಯಲಹಂಕ MLA ಅವ್ರ ಹೆಸರನ್ನು ಬೆಳಗ್ಗೆ ತಪ್ಪು ಹೇಳಿದ್ದೀನಿ ಅಂತ ವಿಶ್ವನಾಥ್ ಹೆಸರು ಹೇಳಬೇಕಾಗಿತ್ತು, ನೀವು ತಪ್ಪು ಶ್ರೀನಿವಾಸ್ ಅಂದ್ಬಿಟ್ಟಿದ್ದೀರಿ ಅಂತ ಕೆಲವು ಜನ ಕಮೆಂಟ್ ಮಾಡಿದ್ದೀರಿ.
ಬಾಯ್ತಪ್ಪಿ ಆಗುವಂಥ ಪ್ರಮಾದಗಳು, ಕ್ಷಮೆ ಇರಲಿ. ಬಾಳಾಸಾಹೇಬ್ ಠಾಕ್ರೆ ಅವರು ಒಂದು ಮಾತು ಹೇಳಿದ್ರು, ಯಾವತ್ತು ನಾನು ಕಾಂಗ್ರೆಸ್ ಜೊತೆ ಸಖ್ಯವನ್ನು ಮಾಡುವ ಪರಿಸ್ಥಿತಿ ಬರುತ್ತೋ ಅವತ್ತು ರಾಜಕೀಯವನ್ನು ಬಿಟ್ಬಿಡ್ತೀನಿ ಅಂತ ಸ್ಪಷ್ಟವಾಗಿ ಹೇಳಿದರು ಠಾಕ್ರೆ ಅವರು. ಆದರೆ ಉದ್ಧವ್ ಠಾಕ್ರೆ ಅದೇ ಕಾಂಗ್ರೆಸ್ಸಿನ ಜೊತೆ ಸಖ್ಯ ಮಾಡಿ ಸರ್ಕಾರ ರಚನೆ ಮಾಡ್ತಾರೆ ಅಂತ ಯಾರೂ ಕಲ್ಪನೆ ಮಾಡಿರಲಿಲ್ಲ. ಅದಕ್ಕೆ ಕಾರಣೀಭೂತ ಆದಂಥ ವ್ಯಕ್ತಿಯೇ ಶರದ್ ಪವಾರ್ ಅವರು. ಯಾವ ಸೋನಿಯಾ ಗಾಂಧಿ ವಿದೇಶಿ ನೆಲೆಯಿಂದ ಬಂದವರು ಅನ್ನುವಂಥ ಕಾರಣಕ್ಕೋಸ್ಕರ ಕಾಂಗ್ರೆಸ್ ತೊರೆದಿದ್ದೀನಿ ಅಂತ ಹೇಳಿದಂಥ ಶರದ್ ಪವಾರ್ ಅವರು ಮುಂದೆ ಕಾಂಗ್ರೆಸ್ ಜೊತೆ ಸರ್ಕಾರ ರಚನೆಗೆ ಹೇಗೆ ಬೇಕಾದರೂ ಹಾಗೆ ತಯಾರಾಗಿ ಕೂತ್ಕೊಂಡ್ಬಿಡ್ತಾರೆ. ಈತ ಒಬ್ಬ ವ್ಯಾಪಾರಿ ರಾಜಕಾರಣಿ ಅಂತ ಈತನನ್ನು ಬಿಂಬಿಸಲಾಗತ್ತೆ ಶರದ್ ಪವಾರ್ ಅವ್ರನ್ನ. ಅಂದರೆ ತನಗೆ ಲಾಭ ಆಗತ್ತೆ ಅಂದ್ರೆ ಮಾತ್ರ ರಾಜಕಾರಣ ಮಾಡ್ತಾರೆ, ಇಲ್ಲಿ ರಾಜಕಾರಣ ಮಾಡೋದಿಲ್ಲ ಅವರು. ಆಮೇಲೆ ಅವ್ರಿಗೆ ಎಲ್ಲ ಸಂದರ್ಭದಲ್ಲಿಯೂ ಲಾಭವೇ ಆಗಬೇಕು. ಯಾವತ್ತೂ ಅವರು ತ್ಯಾಗದ ರಾಜಕಾರಣ ಮಾಡೋದಿಲ್ಲ, ಯಾವತ್ತೂ ಕೂಡ ನೇಪಥ್ಯದಲ್ಲಿದ್ದ ರಾಜಕಾರಣ ಮಾಡಲ್ಲ, ಯಾವತ್ತೂ ಪರೋಕ್ಷ ರಾಜಕಾರಣ ಮಾಡಲ್ಲ. ಯಾವತ್ತಿದ್ರೂ ಅಧಿಕಾರದಲ್ಲಿರಬೇಕು, ಅಧಿಕಾರದಲ್ಲಿರ್ಲಿಕ್ಕೆ ಏನು ಬೇಕಾದರೂ ಮಾಡ್ಲಿಕ್ಕೆ ಸಿದ್ಧರು ಇರುವಂಥ ಮನುಷ್ಯ. ಅದರ ಫಲಶ್ರುತಿಯೇ ಉದ್ಧವ್ ಠಾಕ್ರೆಯನ್ನು ಜಾತಿ ಕೆಡಿಸಿದ್ದು. ಜಾತಿ ಕೆಡಿಸಿದ್ದಲ್ಲೇ ಅಷ್ಟೇ ಅಲ್ಲ, ಆತನ ರಾಜಕೀಯವನ್ನೇ ಮುಗಿಸ್ಬಿಟ್ರು. ಇವತ್ತು ಉದ್ಧವ್ ಠಾಕ್ರೆ ಎಲ್ಲಿದ್ದಾರೆ ಅಂತಂದರೆ ನೀವು ಧಾರಾವಿ ಸ್ಲಮ್ನಲ್ಲಿ ಹುಡುಕ್ಬೇಕು, ಆ ಪರಿಸ್ಥಿತಿ ತಂದು ನಿಲ್ಲಿಸಿದ್ದಾರೆ. ಇರಲಿ, ವಿಷಯ ಅದಲ್ಲ. ಈಗ ವಿಷಯ ಏನು? ಈ ಶರದ್ ಪವಾರು ಇಂಡಿಯಾ ಅಲಯನ್ಸ್ನ ಜೊತೆ ಜೊತೆಗೆ ಇದ್ದಂಥ ಮನುಷ್ಯ ಇದ್ದಕ್ಕಿದ್ದ ಹಾಗೆ RahulGandhi ಅವರ ಹೇಳಿಕೆಯನ್ನು ವಿರೋಧಿಸ್ಲಿಕ್ಕೆ ಶುರು ಮಾಡ್ತಾರೆ. ಯಾವುದನ್ನು? GautamAdani ಬಗ್ಗೆ ನೀನು ಮಾತಾಡಬೇಡ, ನೀನು ಮಾತಾಡೋ ಮೂಲಕ ಭಾಳ ದೊಡ್ಡ ಪ್ರಮಾದವನ್ನು ಮಾಡ್ತಾ ಇದೀಯ. ಅದಕ್ಕೆ 2 ದಿವಸ ಮುಂಚೆ GautamAdani ಶರದ್ ಪವಾರ್ ಅವರ ನಿವಾಸಕ್ಕೆ ಬಂದು ಹೋಗಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಶಿವಸೇನೆಯನ್ನು ಬೈಲಿಕ್ಕೆ ಶುರು ಮಾಡ್ತಾರೆ ಉದ್ಧವ್ ಠಾಕ್ರೆ. ಉದ್ಧವ್ ಠಾಕ್ರೆ ಒಬ್ಬ ದುರ್ಬಲವಾದಂಥ ರಾಜಕಾರಣಿ, ಮುಖ್ಯಮಂತ್ರಿ. ಆತ ಅಧಿಕಾರದಲ್ಲಿದ್ದಷ್ಟು ಕಾಲ ಕೂಡ ಎಂದೂ ಕೆಲಸನೇ ಮಾಡಲಿಲ್ಲ, ಅಂಥ ವ್ಯಕ್ತಿಯನ್ನು ನಾವು ನಂಬಲೇಬಾರದು ಅಂತ ಹೇಳ್ತಾರೆ. ಮೂರನೇದಾಗಿ ತಮ್ಮ ಮಗಳು ಸುಪ್ರಿಯಾ ಸುಳೆಯನ್ನು ಆಪರೇಷನ್ ಸಿಂಧೂರ್ ಕುರಿತಾಗಿ ನಿಯೋಗ ಮಾಡುವಾಗ ಮುಖ್ಯಸ್ಥೆಯನ್ನು ಮಾಡಿ NarendraModi ಅವರ ಜೊತೆ ಕಳಿಸ್ಕೊಡ್ತಾರೆ. ನೋಡಿ ರಾಜಕಾರಣ ಹೇಗೆ ಹೇಗೆ ಕೆಲಸ ಮಾಡುತ್ತೆ ಅಂತ. ಇದೆಲ್ಲವೂ ಸೇರಿ ಮತ್ತು ಅರವಿಂದ್ ಕೇಜ್ರಿವಾಲ್ ಬಳಿ ಬರ್ತೀನಿ. ಅಲ್ಲಿ ಅದಕ್ಕಿಂತ ಮುಂಚೆ ಪೂರ್ವಭಾವಿಯಾಗಿ ಏನಿದು ಸ್ಕೆಚ್ಚು ಅಂತ ಹೇಳ್ಬಿಡ್ತೇನೆ. ಏನು ಇದ್ದಕ್ಕಿದ್ದಾಗೆ ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಮಾತಾಡ್ತಾ ಇದ್ದವರು ಶರದ್ ಪವಾರ್ ವಿಷಯಕ್ಕೆ ಬಂದಿದ್ದಾರೆ ಅಂತ ಅನ್ಕೋಬೇಡಿ. ಎರಡೂ ಪ್ರಭೃತಿಗಳಿದಾರಲ್ಲ, ಇವರು ಏನು ಅಂತ ನಿಮ್ಗೆ ಕೊನೆಗೆ ಹೇಳ್ತೀನಿ. ಯಾವ ಶರದ್ ಪವಾರ್, RahulGandhi, ಸೋನಿಯಾ ಗಾಂಧಿ ಒಗ್ಗಟ್ಟಾಗಿದ್ದವರು RahulGandhi ಆಪರೇಷನ್ ಸಿಂಧೂರ್ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ, ಇಂಡಿಯಾ ಅಲಯನ್ಸ್ನವರು ವಿರೋಧಿಸ್ತಾರೆ ಅಂತ ನಿರೀಕ್ಷೆ ಮಾಡುವ ಸಂದರ್ಭದಲ್ಲಿ ಶರದ್ ಪವಾರ್ ತನ್ನ ಮಗಳನ್ನು ನಿಯೋಗದಲ್ಲಿ ಮುಖ್ಯಸ್ಥೆಯನ್ನಾಗಿ ಕಳಿಸ್ತಾರೆ ಅಂತಂದರೆ ಇಲ್ಲಿ NarendraModi ಜೊತೆ ಕೈ ಜೋಡಿಸಿದ್ದಾರೆ ಅಂತ ತಾನೇ ಅರ್ಥ. ಸ್ವಾಭಾವಿಕವಾಗಿ ಅರ್ಥ ಮಾಡ್ಕೋಬೇಕು. ಒಂದು ಬೆಳವಣಿಗೆ ಆಯಿತು, ನಿಮಗೆ ಗೊತ್ತಿದೆ, JagdeepDhankar ಅವರನ್ನ ಮೂಲಕ NarendraModi ಅವರ ಸರ್ಕಾರವನ್ನು ಕೆಳಗಿಳಿಸಬೇಕು ಅಂತ ಕಾಂಗ್ರೆಸ್ಸು ದಾಳವನ್ನು ಉರುಳಿಸುತ್ತೆ.
JagdeepDhankar ಸ್ವಂತ ಆಲೋಚನೆ ಆಗಿರಲಿಲ್ಲ, ಅದು ಕಾಂಗ್ರೆಸ್ಸಿನ ಆಲೋಚನೆ. ಕಾಂಗ್ರೆಸ್ಸಿಗೆ ಸಾಧ್ಯ ಆಗೋದಿಲ್ಲ, 99 ಸೀಟ್ಗಳಿದ್ದಾವೆ, ಉಳಿದ ಅಲಯನ್ಸ್ ಸೇರಿದರೂ ಕೂಡ ಸರ್ಕಾರ ಮಾಡಲಿಕ್ಕಾಗಲ್ಲ. ಒಂದೋ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಬರಬೇಕು ಅಂತಂದರೆ ಸರಿಯಾದಂಥ ದಾಳವನ್ನು ಉರುಳಿಸ್ಬೇಕು, ಅದನ್ನು ಉಪರಾಷ್ಟ್ರಪತಿ ಕಡೆಯಿಂದನೇ ಮಾಡಿಸ್ಬೇಕು ಅಂತ ಕಾಂಗ್ರೆಸ್ ತೀರ್ಮಾನ ಮಾಡಿ JagdeepDhankar ಜೊತೆ ಕೈ ಜೋಡಿಸತ್ತೆ. ಮಲ್ಲಿಕಾರ್ಜುನ ಮುತ್ಯ ಹೋಗಿ ಭೇಟಿ ಆಗ್ತಾರೆ. ಅದೆಲ್ಲ ನಿಮ್ಗೆ ಹಳೆ ಸಂಚಿಕೆಗಳಲ್ಲಿ ಹೇಳಿದ್ದೀನಿ. ಆವಾಗ ಬಂದ ಅರವಿಂದ್ ಕೇಜ್ರಿವಾಲ್ ಅನ್ನುವಂಥ ವ್ಯಕ್ತಿಯನ್ನು ಯಾರು ಇಲ್ಲಿ ಸ್ಲೀಪರ್ ಸೆಲ್ನ ಮುಖ್ಯಸ್ಥ ಅಂತ ಮಾಡಿಬಿಟ್ರೋ, ಆ ಅರವಿಂದ್ ಕೇಜ್ರಿವಾಲ್ ನೇರವಾಗಿ ಸುದ್ದಿಯನ್ನು ಮುಟ್ಟಿಸಿದ್ದು ಬೇರೆಯವರ ಮೂಲಕ ಅಮಿತ್ ಶಾಗೆ. ನಿಮ್ಗೆ ಗೊತ್ತಿರೋ ವಿಚಾರ ಅದು. ನಾನಲ್ಲಿ ಸುಪ್ರಿಯಾ ಸುಳೆ ವಿಚಾರ ಹೇಳ್ತಾ ಇದ್ದೆ. ಸುಪ್ರಿಯಾ ಸುಳೆ ವಿಚಾರ ಹೇಳುವುದ ಉದ್ದೇಶ ಏನು ಅಂದರೆ, ಇಂಡಿ ಅಲಯನ್ಸ್ನಲ್ಲಿ ನಡೆಯುವಂಥ ಎಲ್ಲ ವಿದ್ಯಮಾನಗಳನ್ನು ಇಂಡಿ ಅಲಯನ್ಸ್ ಇದ್ದ ಸಂದರ್ಭದಲ್ಲಿಯೇ ಸಭೆಯ ಎಲ್ಲ ಮಾಹಿತಿಗಳನ್ನು SharadPawar ಅವರು NarendraModi ಮತ್ತು ಅಮಿತ್ ಶಾಗೆ ನಿರಂತರವಾಗಿ ಕೊಡ್ತಾ ಇದ್ರು. ಸಭೆಯಲ್ಲಿ ಏನಾಯಿತು, ಯಾರ್ಯಾರು ಬಂದಿದ್ರು, ಏನು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ, ಯಾರ ನಡೆ ಹೇಗಿದೆ, ಎಷ್ಟರ ಮಟ್ಟಿಗೆ ಸುಪುಷ್ಟವಾಗಿದೆ, ಬಲಿಷ್ಠವಾಗಿದೆ, ಧನಾಢ್ಯವಾಗಿದೆ, ಬಲಾಢ್ಯವಾಗಿದೆ, ಎಲ್ಲ ಮಾಹಿತಿಯನ್ನು SharadPawar NarendraModi ಮತ್ತು ಅಮಿತ್ ಶಾ ಕೊಡ್ತಾ ಇದ್ರು. ಈಗ SharadPawar ಸಂಪೂರ್ಣವಾಗಿ ಸ್ವರಗೆ ಹೋಗಿದ್ದಾರೆ, ನಿತ್ರಾಣರಾಗಿದ್ದಾರೆ. ಇನ್ನೊಬ್ಬ ಈ ರೀತಿಯ ಸ್ಲೀಪರ್ ಸೆಲ್ ಈಗ ಭಾರತೀಯ ಜನತಾ ಪಾರ್ಟಿಗೆ, NarendraModi ಅವರಿಗೆ, ಅಮಿತ್ ಶಾ ಅವರಿಗೆ ಬೇಕಾಗಿದೆ. NarendraModi ಅವರು ಈ ರೀತಿಯ ರಾಜಕಾರಣ ಮಾಡ್ತಾರಾ ಅಂತ ದಯವಿಟ್ಟು ಕೇಳಬೇಡಿ, ಏಕೆಂದರೆ ಅದು ರಾಜಕಾರಣ. ರಾಜಕಾರಣ ಮಾಡುವಾಗ ರಾಜಕಾರಣವನ್ನೇ ಮಾಡಬೇಕು, ಬೌದ್ಧಿಕವನ್ನು ಮಾತನಾಡಬಾರ್ದು, ಉಪನ್ಯಾಸ ಕೊಡಬಾರ್ದು. ವಿಚಾರಧಾರೆ ಮಾತನಾಡುವ ವಿಚಾರಧಾರೆಯನ್ನೇ ಮಾತಾಡಬೇಕು, ಅಲ್ಲಿ ರಾಜಕಾರಣ ಮಾಡಬಾರ್ದು. ಎರಡೂ ಪ್ರತ್ಯೇಕವಾದದ್ದು. ವಿಚಾರಧಾರೆಯ ಮೂಲಕ ರಾಜಕಾರಣ ಹೌದು, ಆದರೆ ರಾಜಕಾರಣ ಮಾಡುವಾಗ ಕೌಟಿಲ್ಯತೆ ಬೇಕು, ಕುಟಿಲ ನೀತಿಯನ್ನು ಬಳಸಬೇಕು. ಇಲ್ಲದೆ ಹೋದರೆ ಎದುರುಗಡೆ ಇರುವಂಥ ಶತ್ರುವನ್ನು ಹೊಡೆಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಅತ್ಯಂತ ಸಂದಿಗ್ಧದಲ್ಲಿರುವ ವ್ಯಕ್ತಿ ಯಾರು? ಅರವಿಂದ್ ಕೇಜ್ರಿವಾಲ್. ಮೈತುಂಬ ಪ್ರಕರಣಗಳಿದ್ದಾವೆ, ಒಂದಲ್ಲ ಎರಡಲ್ಲ. ಮಾನನಷ್ಟ ಮೊಕದ್ದಮೆಗಳಿದ್ದಾವೆ, 8-10 ಕಡೆ ಮಾನನಷ್ಟ ಮೊಕದ್ದಮೆಗಳು. ದಿಲ್ಲಿ ಲಿಕ್ಕರ್ ಹಗರಣ ಇದೆ, DTC case ಇದೆ, ವಾಟರ್ ಬೋರ್ಡ್ ಕೇಸ್ ಇದೆ, ಮೊಹಲ್ಲಾ ಕ್ಲಿನಿಕ್ ಕೇಸ್ ಇದೆ. ಎಲ್ಲ ಕೇಸ್ಗಳಲ್ಲಿಯೂ ಆತ ಆರೋಪಿನೇ. ಏಕೆಂದರೆ ಆತ ಮುಖ್ಯಮಂತ್ರಿಯಾಗಿದ್ದಂಥ ವ್ಯಕ್ತಿ. ಭ್ರಷ್ಟಾಚಾರ ಆಗಿದೆ, ಆ ಸಚಿವನ ಜೊತೆ ಉತ್ತರದಾಯಿಯಾಗಿ ಮುಖ್ಯಮಂತ್ರಿಯು ಅಲ್ಲಿ ಸೇರ್ಕೋತಾರೆ. ಹೀಗಿರುವಾಗ ಬಚಾವಾಗಬೇಕು ಅಂದರೆ ಏನು ಮಾಡಬೇಕು? ಆಡಳಿತಾರೂಢ ಪಕ್ಷದ ಜೊತೆ ಹೊಂದಾಣಿಕೆಯನ್ನು ಮಾಡ್ಕೋಬೇಕು, ಮರ್ಜಿ ರಾಜಕಾರಣ ಮಾಡಬೇಕು, ಒಪ್ಪಂದ ಮಾಡ್ಕೋಬೇಕು. ಒಪ್ಪಂದ ಮಾಡ್ಕೋಬೇಕಂದ್ರೆ ಏನು ಮಾಡಬೇಕು? ಅವರಿಗೆ ಫೇವರ್ ಮಾಡಬೇಕು. ಏನು ಫೇವರ್ ಮಾಡಬೇಕು? RahulGandhi ಏನು ಮಾಡ್ತಾ ಇದ್ದಾರೆ, ಅವರ ಇಡೀ ಅಲಯನ್ಸ್ ಏನು ಮಾಡ್ತಾ ಇದೆ, ಅವರ ಮುಂದಿನ ಲೆಕ್ಕಾಚಾರ ಏನು, ಅವರನ್ನು ಹೇಗೆ ಹಣಿಯಬೇಕು, ಹೇಗೆ NarendraModi ಬಣವನ್ನು ಸ್ಟ್ರಾಂಗ್ ಮಾಡಬೇಕು, ಹೇಗೆ ಈ ವ್ಯಕ್ತಿಯನ್ನು ದುರ್ಬಲಗೊಳಿಸಬೇಕು. ಈ ಎಲ್ಲ ಲೆಕ್ಕಾಚಾರ ಮಾಡಲಿಕ್ಕೆ ಸ್ಲೀಪರ್ ಸೆಲ್ಗೆ ತೆಗೆದುಕೊಂಡು ಹೋಗಿ ಈಗ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಪ್ಲ್ಯಾಂಟ್ ಮಾಡಲಾಗಿದೆ. ಅದಕ್ಕಾಗಿ ಈತ ಕೇಳ್ತಾ ಇದ್ದಾರೆ, ಹೆರಾಲ್ಡ್ ಕೇಸ್ನಲ್ಲಿ RahulGandhi, ಸೋನಿಯಾ ಗಾಂಧಿನ ಯಾಕೆ ಅರೆಸ್ಟ್ ಮಾಡಿಲ್ಲ ಅಂತ. ಅರ್ಥ ಮಾಡ್ಕೊಳ್ಳೋದು ರಾಜಕಾರಣ ತುಂಬ ಕಷ್ಟ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.